ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಸಂಕ್ರಾಂತಿ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಮಕರ ಸಂಕ್ರಾಂತಿ ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ? ಗ್ರಹಗಳ ರಾಜನಾದ ಸೂರ್ಯ ಜನವರಿ ಹದಿನಾಲ್ಕನೇ ತಾರೀಕು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಸೂರ್ಯನ ಚಲನೆಯಿಂದ ಯಾವ ರಾಶಿಗೆ ಈ ವರ್ಷ ಬಹಳಷ್ಟು ಶುಭ ಆಗತ್ತೆ, ಯಾವ ರಾಶಿಗೆ ಅಶುಭ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ನೋಡಿ, ಮಕರ ಸಂಕ್ರಾಂತಿ ಸೂರ್ಯನ ಸಂಚಾರದಿಂದ ಮೇಷರಾಶಿಯವರಿಗೆ ಕಠಿಣ ಪರಿಶ್ರಮ, ಅಂದರೆ ಕೆಲಸದ ವಿಚಾರದಲ್ಲಿ ನೀವು ಹೆಚ್ಚಾಗಿ ಪರಿಶ್ರಮವನ್ನು ಹಾಕಬೇಕು. ಕಠಿಣ ಪರಿಶ್ರಮದಿಂದಾಗಿ ಒಳ್ಳೆಯ ರೀತಿಯ ಫಲಿತಾಂಶವೇ ಸಿಗತ್ತೆ. ಅಂದರೆ ಫಲಿತಾಂಶಕ್ಕೆ ತಕ್ಕನಾದಂತಹ ಪ್ರತಿಫಲವನ್ನು ಅನುಭವಿಸ್ತೀರಾ ಮೇಷರಾಶಿಯವರು. ಹಿರಿಯ ಅಧಿಕಾರಿ ಉತ್ತಮ ಸಂಬಂಧವನ್ನು ಹೊಂದುತ್ತೀರಾ, ಕೆಲಸ ಕಾರ್ಯಗಳಲ್ಲಿ ಜಯಗಳಿಸ್ತೀರಾ. ವ್ಯಾಪಾರ ಮಾಡುವಂಥವರಿಗೆ ಬಹಳಷ್ಟು ಚೆನ್ನಾಗಿದೆ. ಗ್ರಾಹಕರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದುತ್ತೀರಾ, ಲಾಭ ಪಡಿತೀರಾ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹೊಟ್ಟೆ ಮತ್ತು ಹಲ್ಲಿನ ಸಮಸ್ಯೆ ಕಾಡಬಹುದು, ಹಾಗಾಗಿ ಹುಷಾರಾಗಿರಿ. ನೀವು ತಿನ್ನುವಂತಹ ಆಹಾರದ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ವಹಿಸಿ. ವಾಹನವನ್ನು ಚಲಾವಣೆ ಮಾಡುವಂತಹ ಸಮಯದಲ್ಲಿ ಜಾಗರೂಕರಾಗಿರಿ, ಯಾಕಂದರೆ ಅಪಘಾತಗಳಾಗುವಂತಹ ಸಾಧ್ಯತೆ. ನಿಮ್ಮ ಮನೆಯವರೊಂದಿಗೆ ಉತ್ತಮ ಸಮಯವನ್ನು ಕಳೆಯೋದಕ್ಕೆ ಅವಕಾಶ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನಾಲ್ಕರ ನಂತರ ಬಹಳ ಚೆನ್ನಾಗಿದೆ ಮೇಷರಾಶಿಯವರಿಗೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಮಾನಸಿಕ ಶಾಂತಿ ದೊರೆಯುತ್ತೆ. ಬಹಳ ಸಮಯದಿಂದ ನಡೀತಾ ಇದ್ದಂತಹ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಉತ್ತಮ ಅವಕಾಶಗಳು ಸಿಗುತ್ತೆ. ವ್ಯಾಪಾರ ಮಾಡ್ತಾ ಇದ್ದಂತಹ ವೃಷಭ ರಾಶಿಯವರಿಗೆ ಹೂಡಿಕೆ, ಖಂಡಿತ ಹೂಡಿಕೆ ಮಾಡಿ, ಅದರಲ್ಲಿ ಉತ್ತಮ ಲಾಭ, ಅಂದರೆ ಭವಿಷ್ಯದಲ್ಲಿ ಉತ್ತಮವಾದಂತಹ ಲಾಭ ಸಿಗುತ್ತೆ. ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಅಗತ್ಯವಿರುವಂಥವರಿಗೆ ಸಹಾಯ ಮಾಡಿ. ಮನೆ ಮತ್ತು ಸಂಪತ್ತಿಗೆ ಸಂಬಂಧಪಟ್ಟಂತೆ ಸಾಲಗಳಿದ್ದರೆ ಅದೆಲ್ಲವೂ ಕೂಡ ದೂರ ಆಗುತ್ತೆ. ಓವರಾಲ್ ಆಗಿ ವೃಷಭ ರಾಶಿಯವರಿಗೆ ಟೈಮ್ ಅಂತೂ ಬಹಳ ಚೆನ್ನಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ರಕ್ತದೊತ್ತಡ, ಮೈಗ್ರೇನ್ ಸಮಸ್ಯೆ ಕಾಡುತ್ತೆ, ಎಚ್ಚರಿಕೆಯನ್ನು ವಹಿಸಿ. ಮನೆಯವರೊಂದಿಗೆ ಧಾರ್ಮಿಕ ಸ್ಥಳಕ್ಕೆ ಪ್ರಯಾಣ ಮಾಡುವಂತಹ ಸಂಭವ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಕಠಿಣ ಪರಿಶ್ರಮ, ತಾಳ್ಮೆಯಿಂದ ಇರಬೇಕು. ಕೆಲಸದ ಸ್ಥಳದಲ್ಲಿ ಹಿರಿಯರ ಮಾರ್ಗದರ್ಶನ ಅನುಸರಿಸೋದು ಒಳ್ಳೆಯದು. ಹಿರಿಯರ ಮಾರ್ಗದರ್ಶನ, ಹಿರಿಯರ ಮಾತುಗಳನ್ನು ಕೇಳಿ. ವಿದ್ಯಾರ್ಥಿಗಳು ಓದಿನ ಸಮಸ್ಯೆ ಒಂದಷ್ಟು ಪರಿಹಾರಗಳನ್ನು ಕಂಡುಕೊಳ್ಳಿ. ವ್ಯಾಪಾರವನ್ನು ಮಾಡುವಂಥವರು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ತೆಗೆದುಕೊಳ್ಳೋದು ಉತ್ತಮ. ಇನ್ನು ವೈವಾಹಿಕ ಜೀವನದಲ್ಲಿ ಚೆನ್ನಾಗಿರುತ್ತೆ ವಿವಾಹಿತರಿಗೆ. ಅವಿವಾಹಿತ ಜನರಿಗೆ ವಿವಾಹದ ಯೋಗ ಕೂಡ ಕಾ ಕೂಡಿ ಬರುತ್ತೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಮಸ್ಯೆಗಳು ಕಾಡುತ್ತೆ, ಹಾಗಾಗಿ ಆಹಾರದ ಮೇಲೆ ನಿಯಂತ್ರಣ ಮಾಡೋದು ಬಹಳಷ್ಟು ಒಳ್ಳೆಯದು. ಇನ್ನು ಕಟಕ ರಾಶಿ.
ಕಟಕ ರಾಶಿಯವರ ಬಗ್ಗೆ ನೋಡ್ತಾ ಹೋದರೆ ಸೂರ್ಯನ ಸಂಚಾರ ಕೆಲವೊಂದಿಷ್ಟು ಸಮಸ್ಯೆಯನ್ನು ಎದುರಿಸುವಂತೆ ಮಾಡುತ್ತೆ. ಆದರೆ ನಿಧಾನವಾಗಿ ಪರಿಸ್ಥಿತಿ ಬಹಳ ಅನುಕೂಲಕರ ಆಗತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಕಠಿಣ ಪರಿಶ್ರಮ, ಧೈರ್ಯವನ್ನು ತೋರಿಸ್ತೀರಾ. ವ್ಯಾಪಾರ ಮಾಡುವಂಥವರಿಗೆ, ಟ್ರಾನ್ಸ್ಪೋರ್ಟು, ಈ ಲಾಜಿಸ್ಟಿಕ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂಥವರಿಗೆ ಅಧಿಕವಾಗಿ ಲಾಭ ಇದೆ. ಧಾರ್ಮಿಕ ಯಾತ್ರೆಗೆ ತೆರಳುವಂತಹ ಸಾಧ್ಯತೆ ಇದೆ, ದೇವಸ್ಥಾನಕ್ಕೆ ತೆರಳುವಂತಹ ಸಾಧ್ಯತೆ. ವೈವಾಹಿಕ ಜೀವನ ಕೂಡ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಚ್ಚರಿಕೆಯಿಂದ ಇರೋದ್ರಿಂದ ಒಂದು ಸ್ವಲ್ಪ ನೀವು ತಿನ್ನುವಂಥ ಆಹಾರದ ಕಡೆಗೆ ಕಟಕ ರಾಶಿಯವರು ಗಮನವನ್ನು ಕೊಡಿ. ಸಂಕ್ರಾಂತಿ ಭವಿಷ್ಯ ಇದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಸೂರ್ಯನ ಸಂಚಾರ ವಿಶೇಷವಾಗಿ ಪ್ರಭಾವಿಶಾಲಿಯಾಗಿಸುತ್ತೆ. ಸೂರ್ಯನು ಸಿಂಹರಾಶಿಯ ಅಧಿಪತಿ. ಹಾಗಾಗಿ ವೃತ್ತಿ ಜೀವನದಲ್ಲಿ ಸಿಂಹರಾಶಿಯವರು ಪ್ರಗತಿಯನ್ನು ಸಾಧಿಸ್ತೀರಾ. ಹೊಸ ಹೊಸ ಅವಕಾಶಗಳು ನಿಮಗೆ ಹುಡ್ಕೊಂಡು ಬರುತ್ತೆ. ವ್ಯಾಪಾರವನ್ನು ಮಾಡುವಂತಹ ಜನರು, ವ್ಯಾಪಾರಸ್ಥರು ಹೆಚ್ಚಿನದಾಗಿ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಅದರ ಬಗ್ಗೆ ಗಮನವನ್ನು ಕೊಡಿ, ಯಶಸ್ಸನ್ನು ಪಡಿತೀರಾ. ತಂದೆಯೊಂದಿಗಿನ ಸಂಬಂಧ ಸುಧಾರಿಸುತ್ತೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಳೆಯ ಕಾಯಿಲೆಗಳು ನಿಮ್ಮಲ್ಲಿ ಮುಕ್ತಿ ದೊರೆಯುತ್ತೆ. ಒಂದಷ್ಟು ಸಮಸ್ಯೆಗಳಿದ್ದರೆ ಅದೆಲ್ಲದಕ್ಕೂ ಕೂಡ ಮುಕ್ತಿ ದೊರೆಯುತ್ತೆ. ಹಾಗಾಗಿ ನಿಯಮಿತವಾಗಿ ಯೋಗ ಮಾಡಿ, ಧ್ಯಾನ ಮಾಡೋದ್ರಿಂದ ಮಾನಸಿಕ ಶಾಂತಿ ಕೂಡ ಸಿಗುತ್ತೆ ಸಿಂಹರಾಶಿಯವರಿಗೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ಸಮಯ ಕಠಿಣ ಪರಿಶ್ರಮ. ವ್ಯಾಪಾರವನ್ನು ಮಾಡುವಂತಹ ಕನ್ಯಾ ರಾಶಿಯವರಿಗೆ ವ್ಯಾಪಾರ ವಿಸ್ತರಣೆಯಾಗುತ್ತೆ, ಉತ್ತಮ ಅವಕಾಶಗಳು ಕೂಡ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಪ್ರತಿಭೆಯನ್ನು ಪ್ರದರ್ಶನ ಮಾಡೋದಕ್ಕೆ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗುತ್ತೆ. ವಿದೇಶದಲ್ಲಿ ಓದಬೇಕು ಅಂತ ಕನ್ಯಾ ರಾಶಿಯವರು ಏನಾದರೂ ವಿದ್ಯಾರ್ಥಿಗಳು ಆಸೆ ಪಡ್ತಾ ಇದ್ದರೆ ಖಂಡಿತ ಅದೆಲ್ಲವೂ ಈಡೇರುತ್ತೆ. ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಹೂಡಿಕೆ ಮಾಡೋದು ಬಹಳಷ್ಟು ಒಳ್ಳೆಯದು. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಲ್ಲು, ಹಾರ್ಮೋನಲ್ ಸಮಸ್ಯೆಗಳಾಗಬಹುದು. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಹಾರ್ಮೋನಲ್ ಸಮಸ್ಯೆಯಿಂದ ಬಳಲ್ಬೋದು. ಕನ್ಯಾ ರಾಶಿಯವರು ಎಚ್ಚರಿಕೆಯಿಂದ ಇರುವುದು ಬಹಳಷ್ಟು ಒಳ್ಳೆಯದು. ತುಲಾರಾಶಿ. ತುಲಾರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ಹೆಚ್ಚಾಗಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹೂಡಿಕೆಗೆ ಸಂಬಂಧಪಟ್ಟಂತೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ವಿದ್ಯಾರ್ಥಿಗಳು ತಮ್ಮ ಓದಿನ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ಅವಶ್ಯಕ. ಗರ್ಭಿಣಿ ಮಹಿಳೆಯರು ಆರೋಗ್ಯದ ಬಗ್ಗೆ ವಿಶೇಷವಾಗಿ ಕಾಳಜಿನ ವಹಿಸಿ. ತುಲಾರಾಶಿಯವರು ಹೃದಯ ಸಂಬಂಧಿ ಕಾಯಿಲೆಗಳು ಕಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ನಿಯಮಿತವಾಗಿ ವಾಕಿಂಗ್ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ, ನಿಮ್ಮ ಆರೋಗ್ಯವನ್ನು ಆಗಾಗ ಡಾಕ್ಟರ್ ಹತ್ರ ಹೋಗಿ ಪರಿಶೀಲಿಸಿಕೊಳ್ಳೋದು ಒಳ್ಳೆಯದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಸಂಕ್ರಾಂತಿ ಭವಿಷ್ಯ? ಸೂರ್ಯನ ಸಂಚಾರ ವೃತ್ತಿ ಜೀವನ, ವೈಯಕ್ತಿಕ ಜೀವನದಲ್ಲಿ ಹೊಸ ಗುರಿಯನ್ನು ಹೊಂದುವಂತೆ ಮಾಡುತ್ತೆ. ಹೊಸ ಕೆಲಸವನ್ನು ಹುಡುಕ್ತಾ ಇದ್ದಂಥವರಿಗೆ ಖಂಡಿತ ಉತ್ತಮ ಅವಕಾಶಗಳು ಸಿಗುತ್ತೆ. ವೃಶ್ಚಿಕ ರಾಶಿಯವರಿಗೆ ವ್ಯಾಪಾರವನ್ನು ಮಾಡುವಂಥವರಿಗೆ ಒಳ್ಳೆಯ ಸ ಒಂದು ಸಮಯ, ಗ್ರಾಹಕರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದುತ್ತೀರಾ. ವೃಶ್ಚಿಕ ರಾಶಿಯವರು ಜ್ಞಾನ ಕೌಶಲ್ಯ ಹೆಚ್ಚಿಸ್ ಹೆಚ್ಚುತ್ತೆ ಈ ಒಂದು ಸಮಯದಲ್ಲಿ. ಹಾಗಾಗಿ ಮಿಶ್ರ ಫಲಿತಾಂಶ ಇದೆ ವೃಶ್ಚಿಕ ರಾಶಿಯವರಿಗೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಮತೋಲನ ಆಹಾರ, ನಿಯಮಿತ ದಿನಚರಿಯನ್ನು ಹೊಂದೋದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳಬಹುದು.
ಧನುರಾಶಿ. ಧನುರಾಶಿಯವರಿಗೆ ಮಾತು ವ್ಯವಹಾರ ಎರಡೂ ಕೂಡ ನಿಯಂತ್ರಣದಲ್ಲಿಡೋದು ಬಹಳಷ್ಟು ಒಳ್ಳೆಯದು. ಮಾತು ಆಡಿದರೆ ಆಯಿತು, ಮುತ್ತು ಹೊಡೆದರೆ ಹೋಯಿತು ಅನ್ನಂಗೆ ಆಡುವಂತಹ ಮಾತಿನ ಮೇಲೆ ನಿಗಾ ಇರಲಿ, ವ್ಯವಹಾರದ ಮೇಲೂ ಕೂಡ ನಿಗಾ ಇರಲಿ. ಕೆಲಸವನ್ನು ಮಾಡುವಂಥವರು ಬಡ್ತಿ ದೊರಕುವಂತಹ ಸಾಧ್ಯತೆಗಳಿದೆ. ವ್ಯಾಪಾರವನ್ನು ಮಾಡುವಂಥವರು ವ್ಯಾಪಾರದಲ್ಲಿ ಲಾಭ ಪಡಿತೀರಾ. ಮನೆಯಲ್ಲಿ ಗೌರವ, ಖ್ಯಾತಿ ಎಲ್ಲವೂ ಕೂಡ ಹೆಚ್ಚಾಗುತ್ತೆ. ಅಗತ್ಯವಿರುವಂಥವರಿಗೆ ಕೈಯಲ್ಲಾದಂತಹ ಸಹಾಯವನ್ನು ಮಾಡಿ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಮಾನಸಿಕ ಒತ್ತಡದಿಂದ ದೂರವಿರುವುದಕ್ಕೆ ಧನುರಾಶಿಯವರು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದೇ ದೊಡ್ಡ ಮಟ್ಟದಲ್ಲಿ ಮೆಡಿಸನ್ ತಮಗೆ. ಇನ್ನು ಮಕರ ರಾಶಿ. ಮಕರ ರಾಶಿ ಸೂರ್ಯನ ಸಂಚಾರ ಧೈರ್ಯವನ್ನು ಪರೀಕ್ಷೆ ಮಾಡುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ಜವಾಬ್ದಾರಿಗಳು ಸಿಗುತ್ತೆ. ವ್ಯಾಪಾರವನ್ನು ಮಾಡುವಂತಹ ಮಕರ ರಾಶಿಯವರಿಗೆ ವಿದೇಶಿ ಸಂಪರ್ಕಗಳಿಂದ ಲಾಭ ಆಗುತ್ತೆ. ಆಲಸ್ಯ ದೂರ ಮಾಡಿ ಕೆಲಸದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಚ್ಚರಿಕೆಯಿಂದ ಇರೋದು ಮಕರ ರಾಶಿಯವರು ಬಹಳಷ್ಟು ಒಳ್ಳೆಯದು. ನಿಯಮಿತವಾಗಿ ಆಗಾಗ ಡಾಕ್ಟರ್ ಹತ್ರ ಹೋಗಿ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಕೇರ್ಲೆಸ್ ಮಾಡಬೇಡಿ. ಮನೆಯಲ್ಲಿ ಹಿರಿಯರ ಆಶೀರ್ವಾದ ಲಭಿಸುತ್ತೆ. ಮಾನಸಿಕ ಶಾಂತಿ ಕೂಡ ಹೆಚ್ಚಾಗತ್ತೆ ಮಕರ ರಾಶಿಯವರಿಗೆ. ಓವರಲ್ ಆಗಿ ಚೆನ್ನಾಗಿದೆ. ಆರೋಗ್ಯದ ಬಗ್ಗೆ ಕಾಳಜಿ ಅತ್ಯವಶ್ಯಕ. ಕುಂಭರಾಶಿ. ಕುಂಭರಾಶಿಯವರಿಗೆ ವಿದೇಶಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗಿ ಕೆಲಸ ವ್ಯಾಪಾರ ಮಾಡಲು ಉತ್ತಮ ಅವಕಾಶಗಳು ಸಿಗುತ್ತೆ. ವ್ಯಾಪಾರವನ್ನು ಮಾಡುವಂತಹ ಕುಂಭರಾಶಿಯವರಿಗೆ ಗ್ರಾಹಕರ ಆಸೆ ಆಕಾಂಕ್ಷೆಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ನಿಮ್ಮ ಸಂಗಾತಿಯೊಂದಿಗೆ ಯಾವುದೇ ಮನಸ್ತಾಪ ಇಲ್ಲದಂತೆ ಎಚ್ಚರಿಕೆಯನ್ನು ವಹಿಸಿ. ಕುಂಭರಾಶಿಯವರು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯವೇ ಭಾಗ್ಯ, ಕಾಳಜಿಯನ್ನು ವಹಿಸಿ ಉತ್ತಮ ಆರೋಗ್ಯವನ್ನು ಹೊಂದೋದಕ್ಕೆ ಯೋಗ ಮಾಡಿ, ಧ್ಯಾನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಓವರಲ್ ಆಗಿ ಒಂದು ರೀತಿಯಲ್ಲಿ ಸೆವೆಂಟಿ ತರ್ಟಿ ಫಲಿತಾಂಶ, ಸೆವೆಂಟಿ ಒಳ್ಳೆಯದಾಗುತ್ತೆ, ತರ್ಟಿ ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲಿತಾಂಶ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಜವಾಬ್ದಾರಿಗಳನ್ನು ಉತ್ತಮವಾಗಿ ನಿರ್ವಹಿಸ್ತೀರಾ. ಸೂರ್ಯನ ಸಂಚಾರ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ಅವಕಾಶಗಳು ದೊರೆಯುತ್ತೆ. ವ್ಯಾಪಾರವನ್ನು ಮಾಡುವಂತಹ ರಾಶಿಯವರು, ಮೀನರಾಶಿಯವರು ಯಾರಾದರೂ ಇದ್ದರೆ ವ್ಯಾಪಾರ ಕೂಡ ಬಹಳಷ್ಟು ಚೆನ್ನಾಗಾಗತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಗಮನವನ್ನು ಕೊಡಿ. ವಿದ್ಯಾರ್ಥಿಗಳು ಓದಿನಲ್ಲಿ ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮಾನಸಿಕ ಶಾರೀರಿಕ ಉತ್ಸಾಹವನ್ನು ಹೊಂದುತ್ತೀರಾ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸೋದು ಬಹಳಷ್ಟು ಒಳ್ಳೆಯದು. ನಿಯಮಿತವಾಗಿ ಧ್ಯಾನ ಯೋಗ ಮಾಡ್ತಾ ಹೋಗಿ. ತಿನ್ನುವಂಥ ಆಹಾರದಲ್ಲಿ ನಿಯಂತ್ರಣ ಬಹಳಷ್ಟು ಮುಖ್ಯ. ಸಿಕ್ ಸಿಕ್ತಂಥ ಆಹಾರವನ್ನು ತಿಂದು ಆರೋಗ್ಯವನ್ನು ಹದಗೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಗಮನವನ್ನು ಕೊಡಿ ಮೀನರಾಶಿಯವರು. ಓವರಲ್ ಆಗಿ ಮೀನರಾಶಿಯವರಿಗೂ ಕೂಡ ಚೆನ್ನಾಗಿದೆ. ಇದಿಷ್ಟು ಹನ್ನೆರಡು ರಾಶಿಗಳ ಮಕರ ಸಂಕ್ರಾಂತಿಯ ಫಲಾನುಫಲ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.